ಲಿಂಗಾಯತ್ರೆ ಒಕ್ಕಲಿಗರು ಅವ್ರು ಬೇರೆ ಅಲ್ಲ, ನಾವು ಲಿಂಗಾಯತರು ಬೇರೆ. ಹಿಂದೂ ಸಲುವಾಗಿ ಸಿಗ್ಲಾಕತ್ತೆ, ನನಗತ್ ಸಿಗ್ಲಾಕತ್ತೆ ಅಲ್ಲ. ನೋಡ್ರಿ, ರಾಯಚೂರು ಜಿಲ್ಲೆ ಒಳಗ 50%ಕ್ಕಿಂತ ಹೆಚ್ಚು SC ST ಜನಾಂಗದವ್ರು ಅದಾರ, ಹಿಂದುಳಿದವರು, ದಲಿತರು ರಾಯಚೂರಿನಾಗ. ಏನ್ರಿ, ಅಲ್ಲಿ 70ರಿಂದ 80 ಸಾವಿರ ಜನ ಸೇರಿದ್ರು ಮೊನ್ನೆ ಹೋದಾಗ. ಮದ್ದೂರು ಅಲ್ಲಿ ಒಂದು ಲಿಂಗಾಯತರ ಮನೆ ಇಲ್ಲ, ಅಲ್ಲಿ 20,000 ಮಂದಿ ಕೂಡಿದ್ರು. ಅದು ಏನು ನನ್ನ ಸಲಾಗಲ್ಲ. ಈ ಸಿದ್ದರಾಮಯ್ಯನವ್ರು ಏನು ಹಿಂದೂ ಧರ್ಮದ ಮೇಲೆ ಗದಾಪ್ರಹಾರ ಮಾಡ್ಲಕತ್ತಾರಲ್ಲ, ಅದರ ಪರಿಣಾಮ ಇವತ್ತು ಜನ ತೋರಿಸ್ಕೊಡ್ಲಕತ್ತಾರ. ನಮಗ ಹಿಂದೂ ಬೇಕಾಗೈತಿ, ಹಿಂದುತ್ವ ಬೇಕಾಗೈತಿ ಹೊರತು ಜಾತಿ ಜಾತಿ ಮೇಲೆ ಹೊಡೆಯುವಂಥವ್ರು ಬೇಕಾಗಿಲ್ಲ ಅಂತ ಸಂದೇಶ ಅದು. ನನ್ನ ಸರ ಸೇರಾರ್ಥ ನಾ ಎಲ್ಲಿ ಹೋಗೋದಿಲ್ಲ. ನಾ ಯಾಕೆ ಗುಡ್ ನ್ಯೂಸ್ ಅವ್ರ ಮನೆ ಬಾಗಲಕ್ಕೆ ಹೋಗಿ ನಿಂದ್ರಲ್ರಿ.
ಸರ್, ಕೊನೆ ಕ್ವಶನ್.
ನೀವ್ ಯಾಕೆ ಅಡ್ಡ ಗಡಿಬಿಡಿ ಒಳಗೆ ಬಿದ್ದಿರಿ? ನಾ ಏನ್ ಮಾಡ್ತೀನಿ ಮುಂದೆ ಹೇಳ್ತೀನಿ. ಈಗ ರೀ, ಕೆಲವೊಂದು ಧಾರ್ಮಿಕವಾಗಿ ಎದುರಿಸ್ಬೇಕು. ಎಲ್ಲದಕ್ಕೂ ನ್ಯಾಯಾಲಯಕ್ಕೆ ಹೋಗ್ಬಾರ್ದು. ನ್ಯಾಯಾಲಯಕ್ಕೆ ಎಲ್ಲದಕ್ಕೂ ಹೋದ್ರೆ ಸರಿಯಾಗೋದಿಲ್ಲ. ನಾವು ಧಾರ್ಮಿಕವಾಗಿ ನಮ್ಮ ಸಮಾಜವನ್ನೇ ಜಾಗೃತಿ ಮಾಡಬೇಕು ಹೊರತು ನ್ಯಾಯಾಲಯದಿಂದ ನಾನು ಅದನ್ನ ಆದೇಶ ಮಾಡಿಸ್ಬೇಕು ಅನ್ನೋದು ನನಗೇನು ಒಪ್ಪಿಗೆ ಇಲ್ಲ. ಈಗಾಗಲೇ 400 ಕೋಟಿ ರೂಪಾಯಿ ಹಾಕ್ಯಾರ. ಏನ್ ಬರೀ ಜಾತಿ ಗಣತಿ ಒಳಗನೆ ಸರ್ಕಾರ ತನ್ನ ಅವಧಿ ಮುಗಿಸಂಗಿಲ್ಲ.
ನನಗೆ ಕೈ ಇಲ್ಲ ಐತ.
ನೋಡ್ರಿ, ಇವತ್ತ ಯಾವ ಸಮಾಜನೇ ಇಲ್ಲ. ಇವತ್ತ ಲಿಂಗಾಯತ ಕ್ರಿಶ್ಚಿಯನ್ ಯಾರು ಹೇಳ್ತಾರ, ಕ್ರಿಶ್ಚಿಯನ್ ಎಲ್ಲದ ಇಂಥ ಸಮುದಾಯಗಳ ಹೆಸರೇನು ಹೇಳ್ಯಾರಲ್ಲ, ಇವರು ಒಟ್ಟಾರೆ ಸಮಸ್ತ ಹಿಂದೂ ಸಮಾಜ ಹೊಡಿಬೇಕು.
ಆ ಹಿಂದೂ ವಿವೇಚನೆ ಜನರಿಗೆ ಬಿಟ್ಟಿದಾರ.
ಎಲ್ಲಿಯವರೆಗೆ ವೀರಶೈವ ಲಿಂಗಾಯತ ಧರ್ಮ ಅಂತೇಳಿ ಕೇಂದ್ರ ಸರ್ಕಾರ ಅಧಿಕೃತವಾದಂಥ ಘೋಷಣೆ ಮಾಡೋದಿಲ್ಲ, ಅಲ್ಲಿವರೆಗೆ ವೀರಶೈವ ಲಿಂಗಾಯತ ಪಕ್ಷದ ಏನೂ ಅರ್ಥ ಇಲ್ಲ. ಕೆಲವೊಂದು ಮೂರ್ಖರು ಉದ್ದೇಶಪೂರ್ವಕವಾಗಿ ವೀರ ಲಿಂಗಾಯತ ಸಮುದಾಯವನ್ನ ವೀರಶೈವ ಸಮುದಾಯ ತಪ್ಪಾದಿ ಕಳೆಯಲ್ಲ. ಯಾವಾಗಲೂ ಧರ್ಮ ಅಂದಲ್ಲಿ ಹಿಂದೂನೇ ಬರ್ಸ್ಬೇಕು, ಜಾತಿ ಅಂದಲ್ಲಿ ಲಿಂಗಾಯತರ ಬರ್ಸ್ರಿ, ವೀರಶೈವರ ಬರ್ಸ್ರಿ, ನಿಮ್ಮ ಉಪಜಾತಿ ಏನಿದೆ ಅದನ್ನು ಬರ್ಸ್ರಿ. ನಾಳೆ ಸರ್ಕಾರಿ ಯಾವುದೇ ಒಂದು ಇದ್ರಾಗ ರಿಸರ್ವೇಶನ್ದಾಗ ಲಿಂಗಾಯತ ವೀರಶೈವ ಅನ್ನೋದೇ ಇಲ್ಲ. ಆರೇ ಧರ್ಮಗಳಿಗೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ.
ನಿಂದ್ರಿ, ಎಲ್ಲ ಬೇಡ್ರಿ, ವೀರಶೈವ ಅಂತ ಬರಸ್ರಿ.
ನಾವಂತರೂ ಹಿಂದೂ ಅಂದ್ರೆ ಮೀಸಲಾತಿ ಸಿಗ್ತದೆ, ಲಿಂಗಾಯತ ಅಂದ್ರೆ ಸಿಗುದಿಲ್ಲ. ಲಿಂಗಾಯತ ಜಾತಿ ಅಂತ ಕನ್ಸಿಡರ್.
ಸರ್, ಹಿಂದೂ ಲಿಂಗಾಯತ ಯಾಕೆ ಬರ್ತಾರೆ? ಧರ್ಮದ ಹೋರಾಟ.